ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನಾ, ಬಾಳು ಬೆಳಗಿಸು ಬಾದೇವನೇ, ಭಕ್ತರ್ನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವಿನ, ಬಾಳು ಬೆಳಗಿಸು ಬಾದೇವನೇ, ಭಕ್ತರ್ನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ. ಈ ಜಗದೊಡೆಯನಿ ನಿತ್ಯ ಭಜಿಸುವೆ ನಿನ್ನ ಮೊರೆ ಕೇಳೋ ಪ್ರಭು ವರ ಬೀಡುವಿನ. ಆ ಆ ಈ ಜಗದೊಡೆಯನಿ ನಿತ್ಯ ಭಜಿಸುವೆ ನಿನ್ನ ಮೊರೆ ಕೇಳೋ ಪ್ರಭು ವರ ಬೀಡುವಿನ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವಿನ, ಬಾಳು ಬೆಳಗಿಸು ಬಾದೇವನೇ, ಭಕ್ತರ್ನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ.
ಅನುದಿನವೂ ನಿನ್ನ ನಿತ್ಯ ಪೂಜಿಸುವೇನ, ನಿನ್ನ ಚರಣದಲ್ಲಿ ಶಿರಬಾಗುವೇನ. ಆ ಆ ಅನುದಿನವೂ ನಿನ್ನ ನಿತ್ಯ ಪೂಜಿಸುವೇನ, ನಿನ್ನ ಚರಣದಲ್ಲಿ ಶಿರಬಾಗುವೇನ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವಿನ, ಬಾಳು ಬೆಳಗಿಸುವ ದೇವನೇ, ಭಕ್ತರ್ನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನಾ, ಬಾಳು ಬೆಳಗಿಸುವ ದೇವನೇ, ಭಕ್ತರ್ನುದ್ಧರಿಸೋ ಪರಮಾತ್ಮನೇ, ಭಕ್ತರ್ನುದ್ಧರಿಸೋ ಪರಮಾತ್ಮನೇ, ಭಕ್ತರ್ನುದ್ಧರಿಸೋ ಪರಮಾತ್ಮನೇ. ತಂದೆ ಮಾರುತೇಶ್ವರ, ಇದೇನಪ್ಪ ಸದಾ ನಿನ್ನ ಪೂಜೆ ಮಾಡುತ್ತಿರುವ ಎಲ್ಲ ಭಕ್ತರಿಗೂ ನೀನು ಬೇಡಿದನ್ನು ಬೇಡಿದ ಭಾಗ್ಯವನ್ನು ಕೊಡುವ ಕರುಣಾಮೂರ್ತಿ ನೀನು. ಆದರೆ ನಮಗೇಕೋ ತಂದೆ ಇಷ್ಟೊಂದು ಬಡತನ ಗೀಸ್ತಾ ಇದೀಯಾ ತಂದೆ? ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿನ ಕಳೆದುಕೊಂಡು ಅನಾಥಳಾದೆವು ನಾವು. ಆದರೆ ಇಲ್ಲಿವರೆಗೂ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡ್ತಾ ಇದ್ದಾರೆ ನನ್ನನ್ನ. ಆದರೆ ನನ್ನನ್ನು ಹಗಲು ರಾತ್ರಿ ಕಷ್ಟಪಟ್ಟು ದುಡಿದರೂ ಕೂಡ ಈ ನಮ್ಮ ಬಡತನ ನೀಗ್ತಾ ಇಲ್ಲ. ಇನ್ನು ಸಾಕಷ್ಟು ಶಾಲೆ ಕಲಿತು ಪದವೀಧರಾದ ನನ್ನನ್ನು ಯಾವುದಾದ್ರೂ ಒಂದು ಒಳ್ಳೆ ನೌಕರಿ ದಯ ಪಾಲಿಸಿ ಎಂದು ಸೆರೆಗೊಂಡು ದಿನನಿತ್ಯ ನಿನ್ನನ್ನು ಪೂಜಿಸಿದ್ರು ಕೂಡ ಎಲ್ಲಿ ಹೋದರೂ ಲಂಚ ಲಂಚ ಲಂಚಕ್ಕೆ ಎಂದು ಬೆರಗಾಗಿ ಪ್ರತಿದಿನ ಇದೇ ರೀತಿ ಆದರೆ ಈ ಬಡವರು ಹೇಗೆ ಬದುಕಬೇಕು ತಂದೆ, ಹೇಗೆ ಬದುಕಬೇಕು ತಂದೆ? ಹೇಗಾದರೂ ಮಾಡಿ ಈ ನನ್ನನ್ನು ಹಾಗೂ ಈ ಮನೆಗೆ ಯಾವ ರೀತಿ ಕೊಂದು ಕೊರತೆ ಬರದ ಹಾಗೆ ಕಾಪಾಡು ಭಾರ ನಿನ್ನಲ್ಲೇ ಕೂಡಿದೆ ತಂದೆ, ನಿನ್ನಲ್ಲೇ ಕೂಡಿದೆ.
ತಂಗಿ, ಪೂಜೆ ಪುನಸ್ಕಾರ ಮುಗೀತೇನಮ್ಮ?
ಅಣ್ಣ ಬಾರಣ್ಣ. ಅಣ್ಣ,
ಒಪ್ಪತ್ತಿನ ಕೂಳಿಗಾಗಿ ಪರದಾಡುವಂತಾಗಿದೆ ಈಗಿನ ಪರಿಸ್ಥಿತಿ.
ಅಣ್ಣ, ಏನು ಹೇಳ್ತಾ ಇದ್ದೀರಾ ಅಣ್ಣ? ನೀನು ಏನು ಹೇಳ್ತಾ ಇದ್ದೀಯ ಅಂತ ನನಗೊಂದು ಅರ್ಥವಾಗ್ತಾ ಇಲ್ಲ ಅಣ್ಣ, ಅರ್ಥವಾಗ್ತಾ ಇಲ್ಲ.
ಅರ್ಥ ಆಗೋದು ಬೇಡ ತಂಗಿ, ಒಟ್ಟಿನಲ್ಲಿ ಬದುಕಿಗೊಂದು ದಾರಿ ತೋರಿಸಿದ್ರೆ ಸಾಕು ಆ ದೇವರು. ತೆಗೆದುಕೊಳ್ಳಮ್ಮ ಈ ಚಿನ್ನದ ಸರವನ್ನು.
ಅಣ್ಣ, ಏನಣ್ಣ ಇದು? ಅಣ್ಣ, ಇದನ್ನೆಲ್ಲ ನೋಡಿದ್ರಿ ನನಗೆ ನಂಬೋಕೆ ಆಗ್ತಾ ಇಲ್ಲ ಅಣ್ಣ. ಇದನ್ನು ನೀನು ಸಂಪಾದನೆ ಮಾಡಿಕೊಂಡು ಬಂದಿದ್ದೀಯಾ?
ಹೌದಮ್ಮ ತಂಗಿ, ನಾನೇ ಸಂಪಾದನೆ ಮಾಡಿರೋದು.
ಅಯ್ಯೋ ಅಣ್ಣ, ನನಗದ್ರ ತುಂಬಾನೇ ಸಂತೋಷವಾಗ್ತಾ ಇದೆ. ಈ ನಿನ್ನ ನುಡಿಯನ್ನು ಕೇಳಿ ನನಗೆ ತುಂಬಾ ಸಂತೋಷವಾಗ್ತಾ ಇದೆ ಅಣ್ಣ.
ಅಪ್ಪಟ ಬಂಗಾರದಂತೆನೂ ನನ್ನ ತಂಗಿ ಕೊರಳಿಗೆ ಯಾವುದೇ ವಸ್ತು ಹಾಕಿದ್ರು ಆ ವಸ್ತುಗೆ ಶೋಭೆ ಬರುವುದಮ್ಮ, ಶೋಭೆ ಬರುವುದು.
ಅಣ್ಣ, ಅದೇನೇ ಇರಲಿ, ಒಟ್ಟಿನಲ್ಲಿ ಹೇಳಬೇಕಂದ್ರೆ ನಮ್ಮ ಕಷ್ಟದ ಕೂಗು ಆ ದೇವರಿಗೆ ಕೇಳಿತಂತೆ ಕಾಣುತ್ತದೆ. ಅದಕ್ಕೆ ಆ ದೇವರ ಒಟ್ಟಿನಲ್ಲಿ ನಮ್ಮ ಬಡತನವನ್ನು ದೂರು ಮಾಡಿದನಲ್ಲ, ಅಷ್ಟೇ ಸಾಕಣ್ಣ ನಮಗೆ, ಅಷ್ಟೇ ಸಾಕು.
ತಂಗಿ, ಎಷ್ಟು ದಿನ ವರದಕ್ಷಿಣೆ ವರದಕ್ಷಿಣೆ ಎಂದು ಕೇಳ್ತಾ ಇದ್ರಲ್ಲ, ಎಷ್ಟು ಬೇಕು ವರದಕ್ಷಿಣೆ ಕೊಟ್ಟು ಈ ನಿನ್ನ ಮದುವೆ ಮಾಡ್ತೀನಮ್ಮ, ಮದುವೆ ಮಾಡ್ತೀನಿ.
ಅಣ್ಣ, ಒಟ್ಟಿನಲ್ಲಿ ನನಗೆ ತುಂಬ ಸಂತೋಷವಾಗ್ತಾ ಇದೆ ಅಣ್ಣ. ಈ ನಿನ್ನ ನುಡಿಯನ್ನು ಕೇಳಿ ತುಂಬ ಸಂತೋಷವಾಗ್ತಾ ಇದೆ. ಆದರೆ ಈ ವೇಳೆಯಲ್ಲಿ ನನ್ನ ತಂದೆ ತಾಯಿಗಳು ಇದ್ದಿದ್ರೆ ಅದು ಎಷ್ಟು ಸಂತೋಷವಾಗ್ತಿದ್ರು, ಅದು ಎಷ್ಟು ಖುಷಿ ಪಡ್ತಿದ್ರು. ಆ ದೇವರಿಗೆ ಗೊತ್ತಣ್ಣ, ಆ ದೇವರಿಗೆ ಗೊತ್ತು.
ಯಾಕಮ್ಮ, ನಾನೇನು ನಿನಗೆ ಕೊರತೆ?
ಅಯ್ಯೋ ಅಣ್ಣ, ಬಿಡ್ತು ಅಣ್ಣ, ಅಣ್ಣ ಮೊದಲು ಬಿಡ್ತು ಅಣ್ಣನ. ಅಣ್ಣ ಇಲ್ಲಣ್ಣ, ಇಲ್ಲ, ನನ್ನನ್ನು ನೀನು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡ್ತಾ ಇದೀಯಾ, ನನ್ನನ್ನು ಹೂವಿನಾಗೆ ನೋಡ್ಕೊಳ್ತಾ ಇದೀಯಾ ಅಣ್ಣ. ಇನ್ನೊಂದು ಸಾರಿ ಈ ರೀತಿ ನಿನ್ನ ಬಾಯಿಂದ ಮಾತ್ರ ಬರಬಾರ್ದಣ್ಣ, ಬರಬಾರ್ದು.
ಹಾಗೇನಿಲ್ಲಮ್ಮ, ಸುಮ್ಮನೆ ಹೇಳಿದೆ ಅಷ್ಟೇ. ಇದೇ ಸಂತೋಷದಲ್ಲಿ ಒಂದು ಹಾಡನ್ನ ಹಾಡೋಣ. ಸ್ವರ್ಗದಲ್ಲಿರೋ ನಮ್ಮ ತಂದೆ ತಾಯಿಗಳಿಗೆ ಒಂದು ಸ್ವಲ್ಪ ಖುಷಿ ಪಡ್ತಾರೆ.
ಅಯ್ಯೋ ನನ್ನ ಮುದ್ದು ಅಣ್ಣ ಕೇಳೋದೇಚ, ನಾನು ಹಾಡೋದೇಚ. ಆಗ್ಲೇ ಅಣ್ಣ. ಅಣ್ಣ, ನೀನ್ ಇಷ್ಟದಂತೆ ಹಾಡಿ ಕುಣಿತೇನೆ.